ರೈತ ಬಾಂಧವರಿಗೆಲ್ಲ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಜಯಲಕ್ಷ್ಮಿ ನಾರಾಯಣ ಹೆಗಡೆ ಅಂತ. ನಾನು ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿಜ್ಞಾನಗಳ ವಿಶ್ವವಿದ್ಯಾಲಯ ಇರುವಕ್ಕಿ ಶಿವಮೊಗ್ಗದಲ್ಲಿ ಕೀಟಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕಿಯಾಗಿ ಹಾಗೂ ಪಿ ಎಮ್ ಎ ಘಟಕದ ನೋಡಲ್ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ಇವತ್ತಿನ ದಿವಸ ನಿಮಗೆ ಬದನೆಯಲ್ಲಿ ಕುಡಿ ಮತ್ತು ಕಾಯಿ ಕೊರಕ ಹುಳುಗಳ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ನಿಮಗೆಲ್ಲರಿಗೂ ಗೊತ್ತು, ಬದನೆ ಒಂದು ಉಷ್ಣವಲಯದ ತರಕಾರಿ. ಸಾಮಾನ್ಯವಾಗಿ ಎಲ್ಲ ಪ್ರದೇಶಗಳಲ್ಲೂ ಬೆಳೀತಾರೆ. ಸಾಮಾನ್ಯವಾಗಿ ಬದನೆಯನ್ನು ಇಷ್ಟಪಡದೇ ಇರೋ ಜನ ಯಾರೂ ಇಲ್ಲ. ಎಣ್ಣೆಗಾಯಿ ಅಂದ ತಕ್ಷಣ ಎಲ್ಲರೂ ಇಷ್ಟಪಡ್ತಾರೆ. ಆದರೆ ಬದನೆ ಬೆಳೆಯೋಕ್ಕೆ ರೈತರು ಪಡ್ತಾ ಇರೋ ಕಷ್ಟ ಮೋಸ್ಟ್ಲಿ ತುಂಬ ಇದೆ. ಅದರಲ್ಲಿ ಬದನೆಯಲ್ಲಿ ಹಲವಾರು ಆಧುನಿಕ ತಂತ್ರಜ್ಞಾನಗಳನ್ನು ರೈತರು ಉಪಯೋಗಿಸ್ತಾ ಇದ್ದಾರೆ, ಒಳ್ಳೊಳ್ಳೆ ತಳಿನ ಉಪಯೋಗಿಸ್ತಾ ಇದ್ದಾರೆ. ಹಾಗೂ ಅಧಿಕ ಇಳುವರಿಗೆ ಅಂತ ಸಾಮಾ ಚೆನ್ನಾಗಿ ರಸ ರಾಸಾಯನಿಕ ಗೊಬ್ಬರ ಹಾಕೋದಾಗಲಿ ಬೇರೆ ನಿರ್ವಹಣೆ ಮಾಡ್ತಾ ಇದ್ದಾರೆ. ಆದರೆ ಸಕಾಲದಲ್ಲಿ ಸರಿಯಾಗಿ ಕೀಟಗಳ ನಿರ್ವಹಣೆ ಮಾಡಿಲ್ಲ ಅಂದರೆ ಬದನೆಯ ಇಳುವರಿಯಲ್ಲಿ ಸರಿಯಾದ ಒಂದು ಇಳುವರಿ ರೈತರಿಗೆ ಬರಲ್ಲ. ಬದನೆಯಲ್ಲಿ ಹಲವಾರು ಕೀಟ, ನಲವತ್ತಕ್ಕೂ ಹೆಚ್ಚು ಕೀಟಗಳು ಬದನೆ ಬೆಳೆಯನ್ನು ಬಾಧಿಸ್ತವೆ. ಅದರಲ್ಲಿ ಕುಡಿ ಮತ್ತು ಕಾಯಿ ಕೊರಕ, ಕಾಂಡ ಕೊರಕ, ಜಿಗಿ ಹುಳು, ಸರಿ ತಿಗಣೆ, ಸರಿಗೆ ತಿಗಣೆ ಅಂತಲೂ ಹೇಳ್ತಾರೆ. ಆಮೇಲೆ ಎಲೆ ಸುತ್ತುವ ಹುಳು, ಗುಲುಗಂಜಿ ಹುಳು, ಇವುಗಳು ಪ್ರಮುಖವಾಗಿವೆ. ಈ ಹುಳುಗಳಲ್ಲಿ ಅತ್ಯಂತ ಪ್ರಮುಖ ಅಥವಾ ಹಾನಿಕಾರಕವಾದ ಹುಳು ಯಾವುದು ಅಂದರೆ ಕುಡಿ ಮತ್ತು ಕಾಯಿ ಕೊರಕ, ಲ್ಯೂಸಿನೋಡಸ್ ಆರ್ಬೋನಾಲಿಸ್ ಅಂತ ಹೇಳ್ತೀವಿ. ಈ ಕುಡಿ ಮತ್ತು ಕಾಯಿ ಕೊರಕ ಹುಳು ನಮ್ಮ ಬದನೆಯನ್ನು ರೈತರು ನಾಟಿ ಮಾಡಿದಾಗಿಂದ ಹಿಡಿದು ಕಟಾವಿನವರೆಗೂ ಎಲ್ಲ ಹಂತಗಳಲ್ಲಿ ಬಾಧಿಸ್ತವೆ. ಇದು ಅತ್ಯಂತ ಹಾನಿಕಾರಕ ಕೀಟ. ಈ ಒಂದು ಇದು ಈ ಪತಂಗ ಜಾತಿಗೆ ಸೇರಿದ ಒಂದು ಕೀಟ ಆಗಿದೆ. ಈ ಪತಂಗ, ಈ ಪ್ರೌಢ ಕೀಟ ಹೇಗಿರುತ್ತೆ ಅಂದರೆ ಬೆಳ್ಳಗಿರುತ್ತೆ, ಮುಂದಿನ ರೆಕ್ಕೆಗಳಲ್ಲಿ ಕಪ್ಪನೆ ಅಥವಾ ಕಂದು ಬಣ್ಣದ ಮಚ್ಚೆ, ಸಾಮಾನ್ಯವಾಗಿ ಮಾಸಲು ಕಂದು ಬಣ್ಣದ ಮಚ್ಚೆಗಳಿರ್ತವೆ. ರೈತರು ಫೀಲ್ಡಲ್ಲಿ ಹೋದಾಗ ಈ ಥರ ಜ ಪತಂಗಗಳು ಹಾಕ್ತಾಯಿದ್ರೆ ಇದು ಕುಡಿ ಮತ್ತು ಕಾಯಿ ಕೊರಕ ಅಂತ ಪತ್ತೆ ಹಚ್ಬೋದು. ಈ ಕುಡಿ ಮತ್ತು ಕಾಯಿ ಕೊರಕದ ಪ್ರೌಢ ಹೆಣ್ಣು ಪತಂಗಗಳು ಸಾಮಾನ್ಯವಾಗಿ ಎಳೆ ಕುಡಿಗಳಲ್ಲಿ, ಸಣ್ಣ ಕಾಂಡಗಳಲ್ಲಿ ಮತ್ತು ಕಾಯಿಗಳಲ್ಲಿ, ಮೊಗ್ಗುಗಳಲ್ಲಿ ಮೊಟ್ಟೆಗಳನ್ನು ಇಡ್ತವೆ. ಈ ಕೀಟದ ಸಂಕ್ಷಿಪ್ತ ಜೀವನ ಚರಿತ್ರೆ ಏನಂದರೆ, ಪ್ರೌಢ ಕೀ ಹೆಣ್ಣು ಕೀಟಗಳು ಸಾಮಾನ್ಯವಾಗಿ ಎಳೆಯ ರೆಂಬೆಗಳಲ್ಲಿ, ಕಾಯಿಗಳಲ್ಲಿ, ಮೊಗ್ಗುಗಳಲ್ಲಿ ತಮ್ಮ ಮೊಟ್ಟೆಗಳು ಸಾಮಾನ್ಯ ಇನ್ನೂರಿಂದ ಇನ್ನೂರೈವತ್ತು ಮೊಟ್ಟೆಗಳನ್ನು ಇಡ್ತವೆ. ಎಲೆಗಳ ಕೆಳಭಾಗದಲ್ಲಿ ಇರ್ತವೆ. ಮೊಟ್ಟೆಯಿಂದ ಮರಿಹುಳುಗಳು ಹೊರಗಡೆ ಬರ್ತವೆ. ಮೊಟ್ಟೆ ಸಾಮಾನ್ಯವಾಗಿ ಕೆನೆ ಹಳದಿ ಬಣ್ಣದಿರ್ತವೆ. ಮರಿಹುಳುಗಳು ಸಾಮಾನ್ಯವಾಗಿ ಈ ಪಿಂಕ್ ಕಲರ್ ಇರುತ್ತೆ, ಸಾಮಾನ್ಯವಾಗಿ ಪಿಂಕ್ ಕಲರ್ ಇರುತ್ತೆ. ಅದು ಒಂದು ವಾರದಲ್ಲಿ ಕೋಶಾವಸ್ಥೆಯ ಒಂದು ರೇಷ್ಮೆ ಥರದ ಗೂಡುಗಳನ್ನು ನೇಯ್ಕೊಂಡು ಕೋಶಾವಸ್ಥೆ ಹೊಂದ್ತವೆ. ಅದರಿಂದ ಒಂದು ವಾರದಲ್ಲಿ ಪತಂಗಗಳು ಹೊರಗಡೆ ಬರ್ತವೆ. ಇದು ಸಂಕ್ಷಿಪ್ತ ಒಂದು ಕೀಟದ ಜೀವನ ಚರಿತ್ರೆ. ಈ ಕಿ ಮೊಟ್ಟೆಯಿಂದ ಹೊರಗಡೆ ಬಂದ ಮರಿಹುಳು ಸಾಮಾನ್ಯ ಐದು ಹಂತಗಳನ್ನು ತಲುಪಿ ಅದು ಪತಂಗವಾದ ಅವಸ್ಥೆಗೆ ಹೋಗ್ತವೆ. ಈ ಮರಿಹುಳುಗಳು ಪ್ರಾರಂಭದ ಹಂತದಿಂದ ಮೊಟ್ಟೆಯಿಂದ ಹೊರಗಡೆ ಬಂದಾಗಿಂದನೂ ಪತಂಗ ಆಗುವಲ್ಲಿವರೆಗೂ ನಮ್ಮ ಒಂದು ಬದನೆ ಬೆಳೆಯನ್ನು ಹಾನಿ ಮಾಡ್ತವೆ. ಪ್ರಾರಂಭದಲ್ಲಿ ಎಳೆಯ ಕುಡಿ ಇರ್ತಾವಲ್ಲ, ಆ ಕುಡಿಗಳನ್ನು ತಿಂತವೆ, ನಿಮ್ಮ ಒಂದು ತೂತು ಮಾಡ್ತವೆ. ಆ ಕುಡಿಗಳೆಲ್ಲ ಬಾಡಿ ಹೋಗ್ತವೆ. ನಿಮ್ಗೆ ಗೊತ್ತಾಗ್ಬೋದು, ಸಣ್ಣ ಸಣ್ಣ ಗಿಡಗಳು ಅಲ್ಲಲ್ಲೇ ಬಾಡ್ಕೊಂಡು ಕುಡಿ ಒಂದು ಸ್ವಲ್ಪ ಕಟ್ಟಾದಂಗೆ ಆಗಿರುತ್ತೆ. ಇದು ಇದರ ಪ್ರಮುಖವಾದ ಒಂದು ಹಾನಿಯ ಲಕ್ಷಣ. ಆಮೇಲೆ ಏನಾಗುತ್ತೆ ಅಂದರೆ ಸ್ವಲ್ಪ ಕಾಯಿಗಳು ಬಿಟ್ಟ ಮೊಗ್ಗುಗಳು ಕಾಯಿಗಳು ಬಿಟ್ಟ ತಕ್ಷಣ ಮೊಗ್ಗುಗಳನ್ನು ಹಾನಿ ಹಾನಿ ಮಾಡ್ತವೆ, ಮೊಗ್ಗುಗಳೆಲ್ಲ ತೂತು ಮಾಡ್ತವೆ, ಕಾಯಿಗಳನ್ನು ತೂತು ಮಾಡ್ತವೆ. ನೀವು ನೋಡಿರ್ಬೋದು, ಮಾ ಸಣ್ಣ ಮಾರ್ಕೆಟಿಂದ ನಾವು ಬದನೆಕಾಯಿಯನ್ನು ತಂದಾಗ ಬದನೆಕಾಯಲ್ಲೆಲ್ಲ ತೂತು ತೂತಿರ್ತವೆ. ಅದನ್ನು ಓಪನ್ ಮಾಡಿ ನೋಡಿದ್ರೆ ಒಳಗಡೆ ಒಂಥರ ಪಿಂಕ್ ಕಲರ್ದು ಸಣ್ಣ ಹುಳ ಇರ್ತವೆ. ಇದು ಕ ಕುಡಿ ಮತ್ತು ಕಾಯಿ ಕೊರಕ ಅಂತ ಹೇಳ್ತೀವಿ. ಇದರ ಹಾನಿ ಏನಂದರೆ ಪ್ರಾರಂಭದ ಹಂತ, ನಾನು ಈಗ ಹೇಳ್ದಾಗೆ ಪ್ರಾರಂಭದ ಹಂತದಿಂದ ಬ ಬೆಳೆಯ ಪ್ರಾರಂಭದ ಹಂತದಿಂದ ಕಟಾವಿನ ಹಂತ ಅಥವಾ ಬೆಳೆ ತೆಗೆಯುವಲ್ಲಿವರೆಗೂ ಇದು ಹಾನಿ ಮಾಡ್ತವೆ. ಕಾಂಡದಲ್ಲಿ ಸಣ್ಣ ಸಣ್ಣ ತೋ ರಂಧ್ರಗಳು ಮತ್ತು ಬಾಗಿದ ಒಂದು ಕುಡಿಗಳು, ಸೊರಗೋಗಿರೋ ಕುಡಿಗಳು, ಬಾಡಿದ ಕುಡಿಗಳು ಮತ್ತು ಕಾಯಿಗಳಲ್ಲಿ ತೂತುಗಳು, ರಂಧ್ರಗಳು ಮತ್ತು ಮೊಗ್ಗುಗಳಲ್ಲಿ ರಂಧ್ರಗಳು, ಇದು ಹಾನಿಯ ಚಿಹ್ನೆಗಳು. ಈ ಕೀಟಗಳು ಹಾನಿ ಮಾಡಿದಾಗ ಇನ್ನೊಂದು ಪ್ರಮುಖವಾದ ಬಾಧೆ ಏನಂದರೆ ಹೂವುಗಳು ಚೆನ್ನಾಗಿ ಉದುರಕ್ಕೆ ಸ್ಟಾ ಪ್ರಾರಂಭ ಆಗ್ತವೆ. ಕೆಲ ಅವು ಹೂಗಳನ್ನು ಮೊಗ್ಗುಗಳನ್ನು ಕೊರೆಯೋದ್ರಿಂದ ಮೊಗ್ಗುಗಳು ಮತ್ತು ಹೂಗಳು ಉದುರಲಾದ್ರ ಪ್ರಾರಂಭ ಆಗುತ್ತವೆ. ಇದರಿಂದ ಏನಾಗುತ್ತೆ ಅಂದರೆ ಕಾಯಿಗಳ ಇಳುವರಿಲಿ ಕಡಿತ ಉಂಟಾಗ್ತವೆ. ಸಾಮಾನ್ಯವಾಗಿ ಒಂದು ಇದ್ರ ಬಾಧೆ ಇದ್ದಾಗ ಒಂದು ಇಪ್ಪತ್ತೈದು ಶೇಕಡ ಇಪ್ಪತ್ತರಿಂದ ಮೂವತ್ತು ಹೂಗಳು ಉದುರುತ್ತವೆ. ಆ ಉದುರಿದಾಗ ಕಾಯಿಗಳ ಕಟ್ಟುವೆ ಕಡಿಮೆಯಾಗಿ ರೈತರಿಗೆ ಇಳುವರಿಲಿ ಕಡಿತ ಆಗ್ತವೆ. ಮತ್ತು ಮಾ ಯಾವ ಒಂದು ಮಾರ್ಕೆಟಲ್ಲಿ ಜನರು ಹೋದಾಗ ಎಲ್ಲೆಲ್ಲಿ ತೂತು ಕಾಣಿಸುತ್ತೋ ಅಂಥ ಒಂದು ಕಾಯಿಗಳನ್ನು ಜನರು ಪ್ರಿಫರ್ ಮಾಡಲ್ಲ. ಈ ಒಂದು ಕೀಟದ ಬಾಧೆ ಎಷ್ಟರ ಮಟ್ಟಿಗೆ ಹಾನಿ ಮಾಡ್ತವೆ ಅಂದರೆ ಶೇಕಡ ಎಪ್ಪತ್ತರಿಂದ ಎಂಬತ್ತರಷ್ಟು ಹಾನಿ ಮಾಡ್ತವೆ. ಹಾಗಾಗಿ ರೈತರಿಗೆ ತುಂಬ ಒಂದು ಇಳುವರಿಯಲ್ಲಿ ನಷ್ಟ ಉಂಟಾಗ್ತವೆ. ಹಾಗಾಗಿ ರೈತರು ಏನು ಮಾಡಬೇಕು ಅಂದರೆ ಪ್ರಾರಂಭದಿಂದನೇ ಈ ಕೀಟದ ನಿರ್ವಹಣಾ ಪವನ್ನು ತೆಗೆದುಕೊಳ್ಳೋಕ್ಕೆ ಎಚ್ಚರಿಕೆ ವಹಿಸಬೇಕು. ಈ ಕೀಟದ ನಿರ್ವಹಣೆಯನ್ನು ಹೇಗೆ ಮಾಡಬೇಕು ಅಂದರೆ ಯಾವುದೇ ಒಂದು ಕೀಟ ಇರಲಿ ಮತ್ತು ಅದರಲ್ಲೂ ನಾವು ತರಕಾರಿ ಬೆಳೆಯಲ್ಲಿ ಏನಾದ್ರು ಕೀಟದ ನಿರ್ವಹಣೆ ಮಾಡ್ತೀವಿ ಅಂದರೆ ಆದಷ್ಟು ನಾವು ಸಮಗ್ರ ಕೀಟ ಕೀಟ ನಿರ್ವಹಣಾ ಪದ್ಧತಿಯನ್ನು ಉಪಯೋಗಿಸ್ಕೋಬೇಕು. ಬರೀ ರಾಸಾಯನಿಕ ಸಿಂಪಡಣೆ ಮಾಡಬಾರ್ದು. ಎಲ್ಲೆಲ್ಲಿ ಕುಡಿ ಒಣಗ್ತಾ ಇರುತ್ತೋ, ಎಲ್ಲೆಲ್ಲಿ ಮೊಗ್ಗು ಕೊರಿತಾ ಇರುತ್ತೋ ಅಂಥ ಒಂದು ಬಾಧಿತ ಗಿಡಗಳ ಭಾಗಗಳನ್ನು ಕೀಟಗಳ ಮೊಟ್ಟೆ ಅಥವಾ ಮರಿಗಳ ಸಹಿತ ಕಿತ್ತು ಅದನ್ನು ನಾಶ ಮಾಡಬೇಕು. ಇದರಿಂದ ಏನಾಗುತ್ತೆ ಅಂದರೆ ಮುಂದೆ ನಮ್ಮ ಕಾಯಿಗಳಲ್ಲಿ ಈ ಕೀಟಗಳಿಂದ ಆಗೋ ಬಾಧೆಗಳನ್ನು ಕಡಿಮೆ ಮಾಡ್ಬೋದು. ಇನ್ನು ಎರಡನೇದಾಗಿ ಏನಂದರೆ ನೀವೆಲ್ಲ ಕೇಳಿರ್ಬೋದು, ಟ್ರೈಕೋ ಕಾರ್ಡ್ ಅಂತ ಸಿಗುತ್ತೆ, ಟ್ರೈಕೋಗ್ರಾಮ ಪರತಂತ್ರ ಜೀವಿ ಅಂತ ಕೇಳ್ತೀವಿ. ಇದು ಮೊಟ್ಟೆ ಪರತಂತ್ರ ಜೀವಿ ಆ್ಯಕ್ಚುಲಿ. ಇದನ್ನು ಸಾಮಾನ್ಯವಾಗಿ ತೋಟಗಾರಿಕೆ ಇಲಾಖೆಯಲ್ಲೂ ಟ್ರೈಕೋ ಕಾರ್ಡ್ ಕೊಡ್ತಾರೆ ಮತ್ತು ಕೆಲವೊಂದು ಪ ಪ್ರಯೋಗಾಲಯ ಇದೆ, ಪೆಸ್ಟ್ ಕಂಟ್ರೋಲ್ ಇಂಡಿಯಾ ಎಲ್ಲ ಇದೆಯಲ್ಲ ಅದರಲ್ಲೆಲ್ಲ ಸಿಗುತ್ತೆ. ಸಾಮಾನ್ಯವಾಗಿ ಟ್ರೈಕೋಗ್ರಾಮ ಪರತಂತ್ರ ಜೀವಿಯನ್ನು ನಾವು ನ ಮೂರರಿಂದ ನಾಲ್ಕು ಬಾರಿ ಅಥವಾ ಈ ಬಾಧೆ ಜಾಸ್ತಿ ಇದೆ ಅಂದರೆ ಐದು ಬಾರಿನೂ ಬಿಡುಗಡೆ ಮಾಡಬೇಕು. ಏನಂದರೆ ಪ್ರತಿ ಬಾರಿ ಬಿಡುಗಡೆ ಮಾಡುವಾಗ ಎಕರೆಗೆ ನಲವತ್ತರಿಂದ ಐವತ್ತು ಸಾವಿರ ಟ್ರೈಕೋಗ್ರಾಮ ಪರತಂತ್ರ ಜೀವಿನ ಬಿಡುಗಡೆ ಮಾಡಬೇಕು. ಇದೇನು ಮಾಡುತ್ತೆ ಅಂದರೆ ಈ ಒಂದು ಹುಳದ ಮೊಟ್ಟೆಯನ್ನು ಹುಡುಕೊಂಡು ಹೋಗಿ ತನ್ನ ಮೊಟ್ಟೆಯನ್ನಿಟ್ಟು ಹಾನಿ ಮಾಡ್ತವೆ. ಇದು ಒಂದು ಸಾವಯವವಾಗಿ ಹತೋಟಿ ಮಾಡುವ ಒಂದು ವಿಧಾನ. ಇನ್ನೊಂದು ಪ್ರಮುಖವಾದ ಅಂಶ ಏನಂದರೆ ಈ ಒಂದು ಕುಡಿ ಮತ್ತು ಕಾಯಿ ಕೊರಕಗಳ ನಿರ್ವಹಣೆಯಲ್ಲಿ ನಾವು ಲಿಂಗಾಕರ್ಷಕ ಬಲೆಯನ್ನು ಬಳಸ್ಬೋದು. ಸೆಕ್ಸ್ ಫೆರಮೋನ್ ಟ್ರ್ಯಾಪ್ಸ್ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಎಕರೆಗೆ ನಾಲ್ಕರಿಂದ ಐದು ಈ ಒಂದು ಫೆರಮೋನ್ ಟ್ರ್ಯಾಪ್ ಉಪಯೋಗಿಸ್ಬೇಕು. ಇದು ಲ್ಯುಸಿನ್ ಲ್ಯೂರ್ ಅಂತ, ಯಾಕಂದರೆ ಇದಕ್ಕೆ ಇಂಗ್ಲೀಷಲ್ಲಿ ಲ್ಯುಸಿನೋಡಸ್ ಆರ್ಬೊನಾಲಿಸ್ ಅಂತ ಹೇಳ್ತೀವಿ. ಏನಂದರೆ ಕುಡಿ ಮತ್ತು ಕಾಯಿ ಕೊರಕಕ್ಕೆ ಲ್ಯುಸಿನ್ ಲೂರ್ ಅಂತ ಸಿಗುತ್ತೆ. ಆ ಒಂದು ಲ್ಯೂರನ್ನು ಬಳಸ್ತಾರೆ ಈ ಒಂದು ಲಿಂಗಾಕ ಲೈಂಗಿಕ ಪ ಬಲೆಗಳಲ್ಲಿ. ಎಕರೆಗೆ ನಾಲ್ಕರಿಂದ ಐದನ್ನು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನಾವು ಪ್ರೌಢ ಪತಂಗಗಳನ್ನು ಸೆರೆ ಹಿಡಿದು ಅದನ್ನು ಅದು ಬಲೆಯಲ್ಲಿ ಬೀಳುತ್ತವೆ. ಆ ಬಲೆಯಲ್ಲಿ ಬಿದ್ದಿದ್ದನ್ನು ನಾವು ಸೆರೆ ಹಿಡಿದು ಅದನ್ನು ಸಾಯಿಸಬೇಕು. ಇದರಿಂದ ಏನಾಗುತ್ತೆ ಅಂದರೆ ಮುಂದಿನ ಸಂತತಿಯನ್ನು ನಾವು ತಡೆಗಟ್ಬೋದು. ಇದು ಒಂದು ಪ್ರಮುಖವಾದ ನಿರ್ವಹಣಾ ಕ್ರಮಗಳು. ಇದಲ್ಲದೆ ಅಕಸ್ಮಾತು ಬಾಧೆ ಇತ್ತು, ನಾನು ಸ್ವಲ್ಪ ರಾಸಾಯನಿಕ ಸಿಂಪಡಣೆ ಮಾಡಬೇಕು ಅಂದರೆ ದಯವಿಟ್ಟು ಒಂದು ಕಿವಿ ಮಾತು, ಬದನೆಯನ್ನು ಪ್ರತಿ ದಿವಸ ನಾವು ಬಳಸ್ತೀವಿ ಮತ್ತು ನೀವು ವಾರಕ್ಕೊಮ್ಮೆ ಅದನ್ನು ಕಟಾವು ಮಾಡ್ತಿರ್ತೀರಿ. ಆದಷ್ಟು ರಾಸಾಯನಿಕ ಸಿಂಪಡಣೆ ಮಾಡಬೇಡಿ, ಸಾವಯವವಾಗಿ ಅದನ್ನು ಹತೋಟಿ ಮಾಡಿ. ಬಾಧೆ ಕಡಿಮೆ ಇದ್ದಾಗಲೇ ನೀವು ಎಚ್ಚರಿಕೆ ವಹಿಸಿಕೊಂಡು ರಾಸಾಯನಿಕ ಸಿಂಪಡಣೆನ ಸಾವಯವವಾಗಿ ಮಾಡಬೇಕು. ರಾಸಾಯನಿಕ ಸಿಂಪಡಣೆ ಮಾಡಬಾರ್ದು. ಸಾವಯವವಾಗಿ ಈ ಕೀಟನ ಹತೋಟಿ ಮಾಡಿದ್ದಾದರೆ ನಾವು ಸಮಗ್ರವಾಗಿ ಈ ಕೀಟ ನಿರ್ವಹಣೆ ಮಾಡ್ಬೋದು. ಸಾವಯವವಾಗಿ ಹೇಗೆ ಮಾಡ್ಬೋದು ಅಂದರೆ ಶೇಕಡ ಐದರ ಬೇವಿನ ಬೀಜದ ಕಷಾಯ, ಅಥವಾ ಅಕಸ್ಮಾತ್ ನಿಮಗೆ ಬೇವಿನ ಬೀಜದ ಕಷಾಯ ಮಾಡಲಿಕ್ಕೆ ಆಗಲಿಲ್ಲ, ಸಿಕ್ಕಲಿಲ್ಲ ಅಂದರೆ ನಮ್ಮಲ್ಲಿ ಮಾರ್ಕೆಟಲ್ಲಿ ರೆಡಿ ಬೇವಿನ ಬೀಜದ ಕೀಟನಾಶಕಗಳಿದೆ. Azadirachtin ten thousand P P M ಅಂತ ಇದೆ. ಹೀಗೆ ಬೇರೆ ಬೇರೆ ಕೀಟನಾಶಕ ಇದೆ. ಎರಡು ಮಿಲಿ ಪ್ರತಿ ಲೀಟರ್ಗೆ ನೀರಿಗೆ ಹಾಕ್ಕೊಂಡು ಸಿಂಪಡಣೆ ಮಾಡಬೇಕು. ಈ ಬೇವಿನ ಆಧಾರಿತ ಕೀಟನಾಶಕ ಸಿಂಪಡಣೆ ಮಾಡಿದಾಗ ಏಳರಿಂದ ಹತ್ತು ದಿವಸ ಹಂತದಲ್ಲಿ ಒಂದು ಎರಡರಿಂದ ಮೂರು ಅಥವಾ ನಾಲ್ಕು ಸಿಂಪಡಣೆ ಕೊಡಬೇಕು. ಇದರಿಂದ ಸಾವಯವವಾಗಿ ನಾವು ಈ ಕೀಟನ ಹತೋಟಿ ಮಾಡ್ಬೋದು. ಅಕಸ್ಮಾತ್ ಕೀಟಬಾಧೆ ಜಾಸ್ತಿ ಇತ್ತು ಅಂತಂದರೆ ಆವಾಗ ರಾಸಾಯನಿಕ ಸಿಂಪಡಣೆ ಹೋಗಿ ರಾಸಾಯನಿಕ ಸಿಂಪಡಣೆ ಮಾಡಿದಾಗ ಕನಿಷ್ಠ ಹತ್ತರಿಂದ ಹನ್ನೆರಡು ದಿವಸ ಯಾವುದೇ ಕಾಯಿನ ಕಿತ್ತು ನೀವು ಬಳಸಬೇಡಿ, ಬೇರೆಯವ್ರಿಗೂ ಮಾರಾಟ ಮಾಡಬೇಡಿ. ರಾಸಾಯನಿಕ ಸಿಂಪಡಣೆ ಹೇಗೆ ಮಾಡ್ಬೋದು, ಯಾವ್ದ್ಯಾವ್ದು ಹಾಕ್ಬೋದು ಅಂದರೆ Quinalphos twenty five E C ಅಂತ ಇದೆ, ಕ್ಲೋರೋಫೈರಿಫಾಸ್ ಟ್ವೆಂಟಿ ಇ ಸಿ ಅಂತ ಇದೆ. ಅದನ್ನು ಎರಡು ಮಿಲಿ ಪ್ರತಿ ಲೀಟರ್ ನೀರಿಗೆ ಹಾಕಿ ಸಿಂಪಡಣೆ ಮಾಡಬೇಕು. ಅಥವಾ emamectin benzoate five S G ಅಂತ ಇದೆ, ಅದನ್ನು zero point four M L ಪ್ರತಿ ಲೀಟರ್ ನೀರಿಗೆ ಹಾಕಿ ಸಿಂಪಡಣೆ ಮಾಡಬೇಕು. ಪ್ರತಿ ಸಲ ಸಿಂಪಡಣೆ ಮಾಡುವಾಗ ಒಂದೇ ಥರ ಕೀಟನಾಶಕನ ನೀವು ಸಿಂಪಡಣೆ ಮಾಡಬಾರ್ದು, ಬೇರೆ ಬೇರೆ ಕೀಟನಾಶಕನ ಸಿಂಪಡಣೆ ಮಾಡಬೇಕು. ಇದು ಒಂದು ತುಂಬ ಎಚ್ಚರಿಕೆಯಿಂದ ಮಾಡಬೇಕು. ಮತ್ತು ಸಿಂಪ ರಾಸಾಯನಿಕ ಸಿಂಪಡಣೆ ಮಾಡಿದ್ರಿ ಅಂತಂದರೆ ಹತ್ತರಿಂದ ಹನ್ನೆರಡು ದಿವಸ ಕಾಯಿಯನ್ನು ಉಪಯೋಗಿಸಬಾರ್ದು. ಮತ್ತು ಇನ್ನೊಂದು ಏನಂದರೆ ಕೆಳಗಡೆ ಬಿದ್ದ ಉದುರಿದ ಕಾಯಿಗಳು, ಹೂಗಳು, ಅದರಲ್ಲೆಲ್ಲ ಹುಳದ ಅಂಶಗಳಿರ್ತವೆ. ಮೊಟ್ಟೆ ಇರ್ಬೋದು, ಮರಿ ಇರ್ಬೋದು, ಅಥವಾ ಪತಂಗನೇ ಅದು ಕೋಶಾವಸ್ಥೆಯಲ್ಲಿರ್ಬೋದು. ಅದನ್ನೆಲ್ಲ ಆಯ್ದು ನಾವು ಸುಡಬೇಕು. ಅದನ್ನು ಅಲ್ಲಿ ಒಂದು ಬೆಂಕಿ ಹಾಕಿ ಸುಟ್ಟರೆ ಏನಾಗುತ್ತೆ ಅಂದರೆ ಮುಂದಿನ ಒಂದು ಬೆಳೆಗೆ, ಪಕ್ಕದಲ್ಲಿರೋ ಬೆಳೆಗೆ ಅದು ಹರಡಲ್ಲ. ಮತ್ತು ಇನ್ನೊಂದು, ಬದನೆಯಲ್ಲಿ ಕುಡಿ ಮತ್ತು ಕಾಯಿ ಕೊರಕ ಹುಳದ ಬಾಧೆ ಈ ಒಂದು ಹಂಗಾಮಲ್ಲಿ ಜಾಸ್ತಿ ಇದೆ ಅಂತ ಅಂದರೆ ಬೆಳೆ ಪರಿವರ್ತನೆ ಅಂತ ಹೇಳ್ತೀವಿ, ಕ್ರಾಪ್ ರೊಟೇಷನ್ ಅಂತ ಹೇಳ್ತೀವಿ. ಬದನೆ ಬದಲು ಬೇರೆ ಯಾವ್ದಾದ್ರು ಬೇರೆ ಗುಂಪಿಗೆ ಸೇರಿದ ತರಕಾರಿನ ಬೆಳಿಬೇಕು. ಇದರಿಂದ ಏನಾಗುತ್ತೆ ಅಂದರೆ ಮುಂದಿನ ಒಂದು ಹಂಗಾಮುಗಳಲ್ಲಿ ಬ ಈ ಒಂದು ಕೀಟಗಳ ಬಾಧೆಯನ್ನು ಕಡಿಮೆ ಮಾಡ್ಬೋದು. ಇನ್ನು ಹೆಚ್ಚಿನ ಮಾಹಿತಿ ನೀವು ಬೇಕು ಅಂದರೆ ನನ್ನ ಮೊಬೈಲ್ ಸಂಖ್ಯೆಗೆ ನೀವು ಕರೆ ಮಾಡ್ಬೋದು. ನನ್ನ ಮೊಬೈಲ್ ದೂರವಾಣಿ ಸಂಖ್ಯೆ nine double four eight six four two four one six. ಧನ್ಯವಾದಗಳು.